ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello.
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 Sir, Ashok Leyland Dosth ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ, ಹ್ಞೂ ಸರ್.
ಮಾಡಲ್ ಎಷ್ಟು ಗಾಡಿ?
19 ಸರ್.
ಓನರ್ ಎಷ್ಟಾಗಿದಾರಣ?
Second owner.
Documents running ಐತೆ ಗಾಡಿದು?
ಇನ್ಸೂರೆನ್ಸ್ FC ಮುಗ್ದೈತೆ, ಹಾಕಿ ಕೊಡ್ತೀವಿ.
ಹಾಕ್ಸ್ಕೊಡ್ತೀರಾ?
ಹಾಂ.
ಲೋನ್ ಐತಾ ಗಾಡಿ ಮೇಲೆ?
ಲೋನ್ ಐತೆ, ಕ್ಲಿಯರ್ ಮಾಡಿ ಕೊಡ್ತೀವಣ್ಣ.
ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾಂ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
1 ಲಕ್ಷ, 1 ಲಕ್ಷ ಆಗೈತೆ ಸರ್.
1 ಲಕ್ಷ ಹೊಡಿದ್ಯಾ?
ಹಾಂ.
ಇಂಜಿನ್ ಕಂಡೀಷನ್?
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಸರ್.
ಚೆನ್ನಾಗಿದೆಯಾ?
ಹಾಂ.
ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ?
ಮೈಲೇಜಾ 16 14 ಕೊಡ್ತು.
13 14. ದೋಸ್ತಲ್ಲಿ ಯಾವ್ದು ಗಾಡಿ ಇತ್ತು? ದೋಸ್ತ್ ಪ್ಲಸ್ ಎಲ್ ಎಸ್?
ಸರ್, ಅಷ್ಟೊಂದು ಐಡಿಯಾ ಇಲ್ಲ ಸರ್. ನಾಲ್ಕು ಬೋಲ್ಟಿಂದು ಆಟ.
ಹ್ಞೂ ಹ್ಞೂ ಪವರ್ ಸ್ಟೇರಿಂಗ್ ನಾರ್ಮಲ್ ಇದು?
ಹಾಂ. Power steering sir.
Power steering. ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಹಾಂ. ಏನು ಸರ್?
ಹಿಂದ್ಗಡೆ ಬಾಡಿ ಲೈನ್ ಚೆನ್ನಾಗಿದೆ ಬಾಡಿ?
ಹಾಂ, ಎಲ್ಲ ಚೆನ್ನಾಗಿದೆ ಸರ್.
ಹ್ಞೂ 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 ಎಕ್ಸ್ಟ್ರಾ ಫಿಟ್ಟಿಂಗು, ಮ್ಯೂಸಿಕ್ ಪ್ಲೇಯರು ಆ ಥರ ಹಾಕ್ಸಿದ್ರೆ ಗಾಡಿಗೆ?
ಹಾಂ, ಮ್ಯೂಸಿಕ್ ಪ್ಲೇಯರ್ ಹಾಕಿದ್ದು.
ಹಾಕ್ಸಿದ್ದೀರಾ?
ಹಾಂ.
ಎಲ್ಲೈತೆ ಲೊಕೇಶನ್ ಗಾಡಿ?
ಬಳ್ಳಾರಿಲಿಂದ 40 ಕಿಲೋಮೀಟರ್.
ಬಳ್ಳಾರಿಯಿಂದ 40 ಕಿಲೋಮೀಟ್ರಾ?
ಹಾಂ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
5,60,000 ಸರ್.
5.60 ಹೇಳ್ತಿದ್ದೀರಾ?
ಹಾಂ.
ಫೈನಲ್ ಎಷ್ಟು ಕೊಡ್ತೀರಾ ಅಣ್ಣ?
ನಿಮ್ಮ ಕಡೆಲಿಂದ ಬಂದ್ರೆ ಒಂದು 10-15 ಸಾವಿರ ಕಡಿಮೆ ಮಾಡಿ.
ಈಗ ಹೇಳ್ತಿರೋದು 5 ಲಕ್ಷದ
60 ಸರ್.
60,000. 10-15 ಸಾವಿರ ಬಿಡ್ತೀರಾ?
ಹಾಂ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
Okay sir.
Thank you.